ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಮಲದ ರಂಗೋಲಿ. ಅದು ಅಕ್ಕಿ ಹಿಟ್ಟಿನಲ್ಲಿ ನಾನು ಬಿಡಿಸಿರುವಂತಹದ್ದು. ಆದರೆ ನಾನು ಈಗ ಹೇಳೋಕೆ ಹೊರಟಿರುವಂಥದ್ದು ಮೆಟ್ಟಿಲುಗಳಿಗೆ ಹಾಕಿರುವಂಥ ರಂಗೋಲಿ. ನೀವೇ ನೋಡಿ, ಎಲ್ಲ ಮೆಟ್ಟಿಲುಗಳಿಗೆ ನಾನು ರಂಗೋಲಿಯನ್ನು ಹಾಕಿದ್ದೀನಿ. ಪೇಂಟಲ್ಲಿ ಹಾಕಿದ್ದೆ. ಇದನ್ನು ಹಾಕಿ ಸುಮಾರು ಒಂದು ವರ್ಷದ ಮೇಲಾಗಿದೆ. ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪೇಂಟಲ್ಲಿ ಹಾಕೋದು ಬೇಡ ಅಂದರೆ ಪ್ರತಿ ಹಬ್ಬಗಳಲ್ಲೂ ಹಾಕ್ಕೋಬೇಕು ಅಂದಾಗ ನಾವು ಅಕ್ಕಿ ಹಿಟ್ಟಿನಲ್ಲಿ ಹಾಕ್ಕೊಳ್ಬಹುದು. ಜೊತೆಗೆ ಕೆಮ್ಮಣ್ಣಿನಿಂದ ಅಲಂಕಾರವನ್ನು ಮಾಡಿಕೊಳ್ಬಹುದು. ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ. ನೀವು ಅತಿಥಿಗಳನ್ನು ಕಾರ್ಯಕ್ರಮಗಳಿಗೆ ಬರಮಾಡಿಕೊಳ್ಳುವಾಗ ಹೀಗೆ ಆ ಕಡೆ ಈ ಕಡೆ ದೀಪಗಳನ್ನು ಅಥವಾ ಹಳದಿ ಸೇವಂತಿಗೆಯನ್ನು ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮಾಡ್ತೀರಲ್ವಾ? ನಮಸ್ಕಾರ.